ಕುಡಿಯುವ ನೀರಿಗಾಗಿ ಬಿಂದಿಗೆ ಹಿಡಿದು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ಮಹಿಳೆಯರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಕ್ಷ್ಮೀಪುರ ಗ್ರಾಮದಲ್ಲಿ ಕಳೆದ ಎರಡು ತಿಂಗಳಿನಿಂದ ಕುಡಿಯುವ ನೀರಿಗೆ ತೊಂದರೆ ಎದುರಾಗಿದ್ದು, ಇದರ ಬಗ್ಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಗಮನಕ್ಕೆ ತಂದರೂ ಕ್ಯಾರೆ ಎನ್ನುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ನೂರಾರು ಮಹಿಳೆಯರು ಗ್ರಾಮ ಪಂಚಾಯಿತಿಯ ಬಳಿ ಇಂದು ಖಾಲಿ ಬಿಂದಿಗೆಯನ್ನ ಹಿಡಿದು ಪ್ರತಿಭಟನೆ ನಡೆಸಿ ಮಾತನಾಡಿ, ಗ್ರಾಮ ಪಂಚಾಯಿತಿಯ ಸದಸ್ಯರ ಮನೆಯ ಕಡೆ ಮಾತ್ರ ನೀರು ಬಿಡುತ್ತಿದ್ದು, ಉಳಿದ ಮನೆಗಳಿಗೆ ಕಳೆದ ಎರಡು ತಿಂಗಳಿನಿಂದ ನೀರು ಬಿಟ್ಟಿಲ್ಲ. ಇದರಿಂದಾಗಿ ನಮಗೆ ತುಂಬಾ ತೊಂದರೆಯಾಗುತ್ತಿದೆ. ಅಲ್ಲದೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುರೇಶ್ ಅವರು ದಿನನಿತ್ಯ ಬೇರೆ ಬೇರೆ ಕಾರಣ ಹೇಳಿಕೊಂಡು ಮಧ್ಯಾಹ್ನ ಒಂದು ಗಂಟೆಗೆ ಕರ್ತವ್ಯಕ್ಕೆ ಬಂದು ನಾಲ್ಕು ಗಂಟೆಗೆ ಹೋಗುತ್ತಿದ್ದಾರೆ. ಇದನ್ನ ಪ್ರಶ್ನೆ ಮಾಡಿದರೆ ಉಡಾಫೆ ಉತ್ತರವನ್ನ ನೀಡುತ್ತಿದ್ದಾರೆ. ಕೂಡಲೇ ನೀರಿನ ಸಮಸ್ಯೆಯನ್ನ ಬಗೆಹರಿಸುವಂತೆ ಆಕ್ರೋಶ ವ್ಯಕ್ತಪಡಿಸಿದರು.
ಹಾಂ.
ಕುಡಿಯಕ ನೀರಿಲ್ಲ, ಎರಡು ತಿಂಗಳಿಂದ ನೀರಿಲ್ಲ.
ಹಾಂ.
ಹಾ, ನಮ್ಗೆ ಬೇಕಾದಷ್ಟು ತೊಂದರೆಗಳು.
ನೀರೇ ಬಿಟ್ಟಿಲ್ಲ ಒಂದ್ ದೊಡ್ಡ.
ಮೂರ್ ತಿಂಗಳು ನೀರ್ ಬಿಟ್ಟು ನೀರಿಲ್ಲ.
ಎಲ್ಲಿ ನಾವೆಲ್ಲ ತೊಂದ್ರೆ ಆಯ್ತಾ ಎಲ್ಲಾರು ಆ ಗೆದ್ದರ್ ಕಡೆಗ್ ಬಿಡ್ತಾರೆ, ನಮ್ ಕಡೆಗ್ ನೀರೇ ಬಿಡಲ್ಲ.
ಬೋರ್ ಇಲ್ಲ. ಯಾತವಕ್ಕೂ ಬೇಕಾದವಕ್ಕೂ ನೀರ್ ಬಿಟ್ಕೊತಾರೆ, ನಮ್ಗ್ ನೀರಿಲ್ಲ.
ಹಾ.
ಏನಂತಾರೆ ಪಿಡಿ ಏನಂತಾರೆ ಕೇಳಿದ್ರ ಪಿಡಿನ?
ಒಬ್ಬ ಮಾತಾಡ್ಲಿಲ್ಲ, ಹೋದ್ರು ಈಗ.
ಈ ನೀವು ಬಂದ ತಕ್ಷಣ
ನಾವ್ ಒಳಕ್ ಹೋದ, ನಾವ್ ಬಂತಾರ ಬರ್ತೀವಿ ಅಂತ ಹೋದ್ರು, ಇನ್ ಬಂದಿಲ್ಲ.
ನಾವ್ ಬಂದಳೆಲ್ಲ ಹೋಯ್ಲ
ನೀವು ಬಂದ ತಕ್ಷಣ ಹೊಂಟೋದ್ರು.
ಹಾ ಹಾ ಬಂತಾರ ಹೋದ್ರು, ಬಂತಾರ ಬರ್ತೀವಿ ಅಂದವ್ರು ಇನ್ ನಿಲ್ಲಕ್ಕೆ ಇಲ್ಲ.
ಇನ್ನೊಬ್ಬ ಅಣ್ಣ ಬಂದ್ಮೇಲೆ ಹೋದ, ಇನ್ನೂ ಒಂದ್ ಐತೆ ನಮ್ಗೆ ಐತೆ ಇಲ್ಲ. ಗೆದ್ದಿರೋ ಮನೆ ಕಡೆಗ್ ಮಾತ್ರ ನೀರ್ ಬರ್ತವೆ, ಗೆದ್ದಿದ್ದೆಲ್ಲರ ಮನೆ ಕಡೆಗೆ ಯಾಕ್ ನೀರ್ ಬಿಡಲ್ಲ?
ನೀರ್ ಬರ್ತಾವ, ನಮ್ಗಿಲ್ಲ. ಹಾ.
ಹ್ಮ್.
ಗೆದ್ದಿರೋ ಮನೆ ಕಡೆಗ್ ಮಾತ್ರ ನೀರ್ ಕೊಡಕ್ ಆಯ್ತದೆ.
ಒಬ್ಬೊಬ್ರನ್ನೇ ತಾನೆ, ಒಬ್ಬೊಬ್ರನ್ನೇ ನೀರು ನೀರ್ ಕೊಡಲ್ಲ.
ಗೆದ್ದಿದ್ದೆಲ್ಲರ ಮನೆ ಕಡೆಗ್ ನೀರ್ನು ಕೊಡ್ ಯಾರಿಗೂ ಬಿಡೋದೇ ಬೇಡ ಅವರು.
ಯಜಮಾನ್ರುಗಳು ಕಂಡ್ರೆ ಬರಕೇ ಇಲ್ಲ ರಾತ್ರಿ ಯಜಮಾನ್ರುಗಳು.
ಮೋಟ್ರ್ ಹಾಕೊಂಡವ್ರೆ ಬನ್ನಿ ಅಂತ ಫೋನ್ ಹಾಕ್ತಾರಂದ್ರೆ ಮೋಟ್ರ್ ಹಾಕೊಂಡಿರೋರು ಬಂದ್ ಇವ್ರು ಕೇಳಕ್ ಆಗ್ಲಿಲ್ಲ ಅಂದ್ಮೇಲೆ ಪಂಚಾಯತಿ ಯಾಕೆ ನಡೆಸ್ಬೇಕು ಇವ್ರು?
ಹ್ಮ್.
ಮೋಟ್ರ ಓಯ್ ಮೋಟ್ರ್ ಹಾಕೊಂಡಿರ್ತಾನೆ, ಮೋಟ್ರ್ ತೆಗೀರಿ ಅಂದ್ರೆ ನೀವು ಹೋಗಿ ಅದೇ ಆಫೀಸ್ಗೆ ಹೋಗಿ ಆಫೀಸ್ ಇಲ್ಲ, ನಾವ್ ತೆಗಿಯಲ್ಲ, ನಾವ್ ತೆಗಿಯಲ್ಲ ಅಂತಾರೆ.
ಬೇಡ, ಬೀಗ ಹಾಕೊಂಡವ್ರು ಯಾವನಾರ ಬರ್ತಾನೆ ಗೆದ್ದಿರೋನು ಬೈತಾರೆ. ಮೋಟ್ರ್ ಹಾಕವ್ರೆ ಅಂತ ಏನಾದ್ರು ಅಂತ ಹೇಳಿದ್ರೆ ಸಂತು ಕುತ್ಕೊಂಡ್ ಬೈತಾರೆ. ಬೇವರ್ಸಿ ಮುಂಡ್ಯಾರು ನಮ್ ಮೋಟ್ರು ನಮ್ ದುಡ್ಡು ಅಂತ ಕೇಳ್ತಾರೆ.
ನಾವ್ ನೀರ್ ಹೆಂಗ್ ಕುಡಿಯೋದು? ನಮ್ ನೀರೆಲ್ಲಿ ಸಪ್ಲೈ ಮಾಡಿದ್ರು ಬಡವರು
ನಮ್ ದುಡ್ಡು ನಮ್ ಮೋಟ್ರು ಅಂದ್ಮೇಲೆ ನಮ್ ಅವ್ರ ನಲ್ಲಿ
ಮನೆ ಕಟ್ಟಕ್ಕೆಲ್ಲ ಆಯ್ತು ಆದ್ರೆ
ಗೊತ್ತಾಕಿಲ್ವಾ?
ಕಟ್ಟಿಸ್ಕೋಬೇಕು ತಾನೆ.
ನಮಗ್
ಗೆದ್ದಿರೋರ್ ಮನೆ ಕಡೆಗೆ ನೀರ್ ಬಿಟ್ಮೇಲೆ ಗೆದ್ದಿಲ್ದಲ್ಲ ಎಲ್ಲಿ ಹೋಗೋದು?
ನಾವ್ ಬಡ್ರಿಂದ ದೊಡ್ಡವ್ರಾದ್ರ ನಾವ್ ಬಡವ್ರು ನೀರ್ ಯಾಕೆ ಕುಡಿಯೋಣ?
ನಾವು ಒಂದು ವಾರ ಆಯ್ತು ಸುಮ್ನಾದ, ಹದಿನೈದು ದಿನ ಆಯ್ತು, ತಿಂಗ್ಳಾಯ್ತಲ್ಲ, ನೀರ್ ಯಾಕೆ ಬಿಡ್ತಾ ಇಲ್ಲ ನಮ್ಗೆ?
ಅಷ್ಟು ಈಗ ಹಿಂಸೆ ಕೊಟ್ಟವ್ರಲ್ಲ, ಆ ಹಿಂಸೆಲಿ ನಾವು ಮೂರ್ ತಿಂಗಳಿಂದ ನೋಡಿ.
Shambhu Kikkeri, Chamundi news, Krishnarajpet.